ಎಲ್ಲರಿಗೂ ನಮಸ್ಕಾರ. ಸಂಜೀವಿನಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಯಾರಾದರೂ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮ ಈ ಚಾನಲ್ಗೆ ಸಪೋರ್ಟ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ಇ-ಶ್ರಮ್ ಕಾರ್ಡ್ ಬಗ್ಗೆ ತಿಳಿಸಿದ್ದು, ಈ ಯೋಜನೆಗೆ ಯಾರೆಲ್ಲ ಅರ್ಹರು, ಇದರ ಉಪಯೋಗ, ಬೇಕಾಗುವ ದಾಖಲೆಗಳು ಮತ್ತು ಈ ಒಂದು ಕಾರ್ಡ್ನಿಂದ ಸಿಗುವ ಹಲವು ಯೋಜನೆಗಳ ಬಗ್ಗೆ ಹಾಗೂ ಅದರ ಪ್ರಯೋಜನಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿದ್ದು, ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಕಳೆದ ಕೆಲವು ವರ್ಷಗಳಿಂದ ಅಸಂಘಟಿತ ಕಾರ್ಮಿಕರಿಗೆ ಸಹಾಯ ಮಾಡುವ ಉದ್ದೇಶದಿಂದ ಸಚಿವಾಲಯ ಹಲವಾರು ಹೊಸ ಯೋಜನೆಗಳಿಗೆ ಚಾಲನೆಯನ್ನು ಜಾರಿಗೆ ತಂದಿದೆ. ಅದರಲ್ಲಿ ಈ ಶ್ರಮ್ ಅತ್ಯಂತ ಪ್ರಮುಖವಾದುದು. ಭಾರತದಲ್ಲಿ ವ್ಯಾಪಾರ ಸೇರಿದಂತೆ ಅಸಂಘಟಿತ ವಲಯದಲ್ಲಿ ದೊಡ್ಡ ಸಂಖ್ಯೆಯ ಜನ ದುಡಿಯುತ್ತಿದ್ದಾರೆ. ಆ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ ಹಾಗೂ ಇತರೆ ಅನುಕೂಲಗಳನ್ನು ಕಲ್ಪಿಸುವ ಉದ್ದೇಶದಿಂದ ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯ ಜಾರಿಗೆ ತಂದಿರುವ ಹೊಸ ವ್ಯವಸ್ಥೆಯೇ ಈ ಶ್ರಮ್ ಕಾರ್ಡ್. ದೇಶದಾದ್ಯಂತ 12 ಸಂಖ್ಯೆಯ ಜೊತೆಗೆ ಎಲ್ಲ ಕಲ್ಯಾಣ ಯೋಜನೆಗಳ ಪ್ರಯೋಜನ ಒದಗಿಸುವ ಯೋಜನೆ ಇದಾಗಿದೆ. ಈ ಯೋಜನೆಯ ಮೂಲಕ ಅಸಂಘಟಿತ ಕಾರ್ಮಿಕರಿಗೆ ವಿವಿಧ ಸರ್ಕಾರಿ ಯೋಜನೆಗಳ ಪ್ರಯೋಜನಗಳನ್ನು ಒದಗಿಸಲು ಅವರ ಡೇಟಾಬೇಸನ್ನು ಸಂಗ್ರಹಿಸುತ್ತದೆ. ಅಸಂಘಟಿತ ವಲಯ ಎಂದರೆ ಸೇವೆಗಳು, ಸರಕುಗಳು ಅಥವಾ ಉತ್ಪಾದನೆಯನ್ನು ಮಾರಾಟ ಮಾಡುವ ಸಂಸ್ಥೆಗಳು ಅಥವಾ ಘಟಕಗಳನ್ನು ಒಳಗೊಂಡಿರುತ್ತದೆ ಮತ್ತು 10 ಕಾರ್ಮಿಕರಿಗಿಂತ ಕಡಿಮೆ ಉದ್ಯೋಗಿಗಳನ್ನು ಹೊಂದಿರುತ್ತದೆ. ಅಸಂಘಟಿತ ಕೆಲಸಗಾರ ಎಂದರೆ ಗೃಹ ಆಧಾರಿತ ಕೆಲಸಗಾರ ಅಥವಾ ಸ್ವಯಂ ಉದ್ಯೋಗಿಯಾಗಿರುವ ವ್ಯಕ್ತಿಯನ್ನು ಅಸಂಘಟಿತ ಕೆಲಸಗಾರ ಎಂದು ಕರೆಯುತ್ತಾರೆ. ಅರ್ಹ ಫಲಾನುಭವಿಗಳ ವಿವರ: ಸಣ್ಣ ಮತ್ತು ಅತಿಸಣ್ಣ ರೈತರು, ಕೃಷಿ ಕಾರ್ಮಿಕರು, ಮೀನುಗಾರರು, ಪಶು ಸಾಗಾಣಿಕೆಗಾರರು, ಬೀಡಿ ತಯಾರಕರು, ಕಟ್ಟಡ ಮತ್ತು ನಿರ್ಮಾಣ ಕಾರ್ಮಿಕರು, ಚರ್ಮದ ಕೆಲಸಗಾರರು, ನೇಕಾರರು, ಆಟೋ ಚಾಲಕರು, ರೇಷ್ಮೆ ಕೃಷಿ ಕಾರ್ಮಿಕರು, ಆಶಾ ಕಾರ್ಯಕರ್ತೆಯರು, ಹಾಲು ಹಾಕುವವರು, ಬಡಗಿ, ಇಟ್ಟಿಗೆ ತಯಾರಕರು, ಕಲ್ಲು ಕ್ವಾರಿಗಳು, ಗೃಹ ಕಾರ್ಮಿಕರು, ಕ್ಷೌರಿಕರು, ತರಕಾರಿ ಮತ್ತು ಹಣ್ಣು ಮಾರುವವರು, ನ್ಯೂಸ್ ಪೇಪರ್ ಮಾರಾಟಗಾರರು, ರಿಕ್ಷಾ ಎಳೆಯುವವರು, ರೈತರು, ವಲಸೆ ಕಾರ್ಮಿಕರು, ಗೃಹ ಸೇವಕರು, ಬೀದಿ ವ್ಯಾಪಾರಿಗಳು, ಡೆಲಿವರಿ ಬಾಯ್ಗಳು, ಪಂಕ್ಚರ್ ತೆಗೆಯುವವರು ಹಾಗೂ ಇತ್ಯಾದಿ ಕೆಲಸಗಾರರು ಅರ್ಹರಾಗಿರುತ್ತಾರೆ. ಈ ಯೋಜನೆಯನ್ನು ಪಡೆಯಲು ಇರಬೇಕಾದ ಅರ್ಹತೆಗಳು: ಯಾವುದೇ ಅಸಂಘಟಿತ ಕಾರ್ಮಿಕರು ಅಥವಾ ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುವ ಯಾವುದೇ ವ್ಯಕ್ತಿ ಅರ್ಹರಾಗಿರುತ್ತಾರೆ. ಉದ್ಯೋಗಿಗಳು 16ರಿಂದ 59 ವರ್ಷ ವಯಸ್ಸಿನವರಾಗಿರಬೇಕು.
ಕಾರ್ಮಿಕರು ಆದಾಯ ತೆರಿಗೆ ಪಾವತಿಸುವವರು ಆಗಿರಬಾರದು. ಈ ಯೋಜನೆಯ ಪ್ರಯೋಜನಗಳು: 60 ವರ್ಷದ ನಂತರ ತಿಂಗಳಿಗೆ 3,000 ಪಿಂಚಣಿ ಸೌಲಭ್ಯ, 2 ಲಕ್ಷ ರೂಪಾಯಿ ಮರಣ ವಿಮೆ, ಕಾರ್ಮಿಕರ ಭಾಗಶಃ ಅಂಗವೈಕಲ್ಯದ ಸಂದರ್ಭದಲ್ಲಿ 1 ಲಕ್ಷ ರೂಪಾಯಿಯ ಆರ್ಥಿಕ ನೆರವು. ಇ-ಶ್ರಮ್ ಕಾರ್ಡ್ ಹೊಂದಿದ ಫಲಾನುಭವಿ ಕೆಲಸದ ಸಮಯದಲ್ಲಿ ಅಪಘಾತದಿಂದ ಮರಣ ಹೊಂದಿದರೆ ಸಂಗಾತಿಯು ಎಲ್ಲ ಪ್ರಯೋಜನಗಳನ್ನು ಪಡೆಯುತ್ತಾರೆ. 35 ಕೆಜಿ ಅಕ್ಕಿ ಅಥವಾ ಗೋಧಿ ಪಡೆಯಲು ಅರ್ಹರಾಗಿರುತ್ತಾರೆ. 1,30,000ದ ತನಕ ಆವಾಸ್ ಯೋಜನೆ ಅಡಿ ನೆರವು, 5 ಲಕ್ಷ ರೂಪಾಯಿ ಆರೋಗ್ಯ ರಕ್ಷಣೆ, ಉಚಿತ ವೃತ್ತಿಪರ ತರಬೇತಿ, ಸ್ವಯಂ ಉದ್ಯೋಗಕ್ಕೆ 2 ಲಕ್ಷದವರೆಗೆ ನೆರವು, ಉದ್ಯೋಗಗಳನ್ನು ನೀಡುವುದು, ಶಿಕ್ಷಣಕ್ಕೆ 10,000ದವರೆಗೆ ಸಹಾಯಧನ, ಗರ್ಭಿಣಿಯರಿಗೆ 5,000 ಸಹಾಯಧನ ಈ ಯೋಜನೆಯ ಮೂಲಕ ಸಿಗುತ್ತದೆ. ಇ-ಶ್ರಮ್ ಕಾರ್ಡ್ ಪಡೆಯಲು ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳು: ಆಧಾರ್ ಕಾರ್ಡ್, ಪಾಸ್ಬುಕ್, ಆಧಾರ್ ಲಿಂಕ್ ಇರುವ ಮೊಬೈಲ್ ನಂಬರ್. ಇ-ಶ್ರಮ್ ಕಾರ್ಡ್ನ ನೋಂದಣಿಯ ನಂತರ ಅಭ್ಯರ್ಥಿಗಳು ವಿವಿಧ ಸೇವೆಗಳನ್ನು ಪಡೆಯಬಹುದು. ಮೊದಲನೆಯದಾಗಿ ಸರ್ಕಾರಿ ಯೋಜನೆಗಳು. ವಿವಿಧ ಸರ್ಕಾರಿ ಯೋಜನೆಗಳಿಗೆ ನಿಮ್ಮ ಅರ್ಹತೆಯನ್ನು ಪರಿಶೀಲಿಸಲು ನಿಮಗೆ ಅವಕಾಶ ಮಾಡಿಕೊಡುತ್ತದೆ. ನೀವು ನಿಮ್ಮ ವಯಸ್ಸು, ಆದಾಯ ಮತ್ತು ಶೈಕ್ಷಣಿಕ ಅರ್ಹತೆಯ ದೃಢೀಕರಣ ಪತ್ರಗಳನ್ನು ಒದಗಿಸಿದರೆ ನೀವು ಅರ್ಹರಾಗಿರುವ ಯೋಜನೆಗಳ ಪಟ್ಟಿ ಲಭ್ಯವಾಗುತ್ತದೆ. ಆ ಮೂಲಕ ನೀವು ಸೂಕ್ತ ಸರ್ಕಾರಿ ಯೋಜನೆಗಳ ಪ್ರಯೋಜನವನ್ನು ಪಡೆದುಕೊಳ್ಳಬಹುದು. ಆ ಯೋಜನೆಗಳಿಗೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದು. ಎರಡನೆಯದಾಗಿ ಕೌಶಲ್ಯ ತರಬೇತಿ. ಒಂದೊಮ್ಮೆ ನಿಮ್ಮ ಆದಾಯ ಹೆಚ್ಚಿಸಿಕೊಳ್ಳಲು ಅಥವಾ ಹೊಸ ಉದ್ಯೋಗ ವಹಿವಾಟು ಆರಂಭಿಸಲು ನಿಮಗೆ ಇನ್ನಷ್ಟು ಕೌಶಲ್ಯಗಳ ಅಗತ್ಯವಿದ್ದರೆ ನೀವು ಆಯ್ಕೆ ಮಾಡಿಕೊಂಡ ಕೋರ್ಸ್ಗೆ ಅರ್ಜಿ ಸಲ್ಲಿಸಬಹುದು. ತರಬೇತಿ ಆನ್ಲೈನ್ನಲ್ಲಿಯೂ ಲಭ್ಯವಿರುತ್ತದೆ ಮತ್ತು ಇದು ಉಚಿತ ತರಬೇತಿ ಕಾರ್ಯಕ್ರಮವಾಗಿರುತ್ತದೆ. ಮೂರನೆಯದಾಗಿ ಅಪ್ರೆಂಟಿಸ್ಶಿಪ್. ಇ-ಶ್ರಮ್ ಕಾರ್ಡ್ ಆಧಾರದ ಮೇಲೆ ಪದವೀಧರರು, ಡಿಪ್ಲೊಮಾ ಹೊಂದಿರುವವರು, ITI ಪ್ರಮಾಣಪತ್ರ ಹೊಂದಿರುವವರು ಮತ್ತು ಇತರರಿಗೆ ಅಪ್ರೆಂಟಿಸ್ಶಿಪ್ ನೀಡಲಾಗುತ್ತದೆ. ಈ ನಿಟ್ಟಿನಲ್ಲಿ ಸಚಿವಾಲಯ ಪ್ರಾರಂಭಿಸಿರುವ ಜಾಲತಾಣದ ಮೂಲಕ ಅರ್ಹರು ಅರ್ಜಿ ಸಲ್ಲಿಸಬೇಕು. ಈ ಜಾಲತಾಣದಲ್ಲಿ ದೇಶದಾದ್ಯಂತ ಲಭ್ಯವಿರುವ ಅಪ್ರೆಂಟಿಸ್ಶಿಪ್ ಅವಕಾಶಗಳ ಮಾಹಿತಿ ಸಿಗುತ್ತದೆ. ನಾಲ್ಕನೆಯದಾಗಿ ಉದ್ಯೋಗ ಸೇವೆಗಳು. ಇ-ಶ್ರಮ್ ಪೋರ್ಟಲ್ ಒದಗಿಸುವ ಮತ್ತೊಂದು ಪ್ರಮುಖ ಸೇವೆ ಎಂದರೆ ಉದ್ಯೋಗ ಸಂಬಂಧಿತ ಸೇವೆಗಳು. ಈ ಜಾಲತಾಣದಲ್ಲಿ ಉದ್ಯೋಗದಾತರು ಹಾಗೂ ಉದ್ಯೋಗ ಆಕಾಂಕ್ಷಿಗಳಿಗೆ ಪರಸ್ಪರ ಸಂಪರ್ಕಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಉದ್ಯೋಗ ಕ್ಷೇತ್ರಗಳು, ಲಭ್ಯವಿರುವ ಉದ್ಯೋಗಗಳು ಹಾಗೂ ನಾನಾ ಕೌಶಲ್ಯ ಹೊಂದಿರುವ ಉದ್ಯೋಗ ಆಕಾಂಕ್ಷಿಗಳ ಮಾಹಿತಿ ಇಲ್ಲಿ ಸಿಗುತ್ತದೆ. ಇ-ಶ್ರಮ್ ನೋಂದಣಿಯ ನಂತರ ಅಭ್ಯರ್ಥಿಗಳಿಗೆ ಸಿಗುವಂತಹ ಯೋಜನೆಗಳು: ಸೋಷಿಯಲ್ ಸೆಕ್ಯುರಿಟಿ ವೆಲ್ಫೇರ್ ಸ್ಕೀಮ್ಸ್ನ ಅಡಿಯಲ್ಲಿ ಪ್ರಧಾನ ಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆ, ನ್ಯಾಷನಲ್ ಪೆನ್ಷನ್ ಸಿಸ್ಟಮ್, ಪ್ರಧಾನ ಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ, ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, Atal Pension Yojana, Public Distribution System, Pradhan Mantri Awas Yojana Gramin, National Social Assistance Programme, Ayushman Bharat Health Insurance Scheme, Pradhan Mantri Kisan Maandhan Yojana, National Safai Karmacharis Finance and Development Corporation, Rehabilitation of Manual Scavengers. Employment schemes ಅಡಿಯಲ್ಲಿ ಬರುವ ಎಂಜಿ ನರೇಗಾ, ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ಯೋಜನೆ, ಗರೀಬ್ ಕಲ್ಯಾಣ್ ರೋಜ್ಗಾರ್ ಯೋಜನೆ, ದೀನ್ ದಯಾಳ್ ಉಪಾಧ್ಯಾಯ ಅಂತ್ಯೋದಯ ಯೋಜನೆ, ಪಿಎಂ ಸ್ವನಿಧಿ, ಪ್ರಧಾನ್ ಮಂತ್ರಿ ಕೌಶಲ್ ವಿಕಾಸ್ ಯೋಜನಾ ಪಿಎಂಇಜಿಪಿ. ಈ ಎಲ್ಲ ಯೋಜನೆಗಳ ಅರ್ಹತೆ ಮತ್ತು ಪ್ರಯೋಜನಗಳು. ಮೊದಲನೆಯದಾಗಿ ಪ್ರಧಾನ್ ಮಂತ್ರಿ ಶ್ರಮ್ ಯೋಗಿ ಮಾನ್ಧನ್ ಯೋಜನೆ. ಅರ್ಹತೆಗಳು: ಭಾರತೀಯ ಪ್ರಜೆಯಾಗಿರಬೇಕು. ಅಸಂಘಟಿತ ಕಾರ್ಮಿಕರಾದ ಬೀದಿ ವ್ಯಾಪಾರಿಗಳು, ಕೃಷಿ ಸಂಬಂಧಿತ ಕೆಲಸ ಮಾಡುವವರು, ರಿಕ್ಷಾ ಓಡಿಸುವವರು, ಚಿಂದಿ ಆಯುವವರು, ಬಡಗಿಗಳು, ಮೀನುಗಾರರು ಇತ್ಯಾದಿ ಉದ್ಯಮಗಳಲ್ಲಿ ಕೆಲಸ ಮಾಡುವವರು ಅರ್ಹರಾಗಿರುತ್ತಾರೆ. 18ರಿಂದ 40 ವರ್ಷದವರಾಗಿರಬೇಕು. ಮಾಸಿಕ ಆದಾಯ 15,000ಕ್ಕಿಂತ ಕಡಿಮೆ ಇರಬೇಕು. ಇಪಿಎಫ್ಒ, ಇಎಸ್ಐಸಿ, ಎನ್ಪಿಎಸ್ನ ಫಲಾನುಭವಿಗಳಾಗಿರಬಾರದು. ಪ್ರಯೋಜನಗಳು: 60 ವರ್ಷಗಳ ನಂತರ ಫಲಾನುಭವಿಗಳು 3000 ಪಿಂಚಣಿ ಸೌಲಭ್ಯ ಪಡೆಯುತ್ತಾರೆ. ಫಲಾನುಭವಿಯ ಮರಣದ ನಂತರ ಸಂಗಾತಿಯು 50% ಮಾಸಿಕ ಪಿಂಚಣಿಗೆ ಅರ್ಹರಾಗಿರುತ್ತಾರೆ. ಪತಿ ಮತ್ತು ಪತ್ನಿ ಇಬ್ಬರೂ ಯೋಜನೆಗೆ ಸೇರಿದರೆ ಅವರು 6000 ಮಾಸಿಕ ಪಿಂಚಣಿ ಪಡೆಯಬಹುದು. ಎನ್ಪಿಎಸ್ ವ್ಯಾಪಾರಿಗಳು ಮತ್ತು ಸ್ವಯಂ ಉದ್ಯೋಗಿಗಳಿಗೆ ರಾಷ್ಟ್ರೀಯ ಪಿಂಚಣಿ ಯೋಜನೆ. ಅರ್ಹತೆಗಳು: ಭಾರತೀಯ ಪ್ರಜೆಯಾಗಿರಬೇಕು. ಸಣ್ಣ ಅಂಗಡಿಗಳು, ರೆಸ್ಟೋರೆಂಟ್ಗಳು, ಹೋಟೆಲ್ಗಳು, ರಿಯಲ್ ಎಸ್ಟೇಟ್ ಬ್ರೋಕರ್ಗಳು ಇತ್ಯಾದಿಗಳನ್ನು ಹೊಂದಿರುವ ಅಂಗಡಿಯವರು ಅಥವಾ ಮಾಲೀಕರು ಅರ್ಹರಾಗಿರುತ್ತಾರೆ. 18ರಿಂದ 40 ವರ್ಷದ ವಯೋಮಿತಿಯಲ್ಲಿರಬೇಕು. ವಾರ್ಷಿಕ ವಹಿವಾಟು 1.5 ಕೋಟಿ ಮೀರಿರಬಾರದು. ಇಪಿಎಫ್ಒ, ಇಎಸ್ಐಸಿ, ಪಿಎಂಎಸ್ವೈಎಂ ಫಲಾನುಭವಿ ಆಗಿರಬಾರದು. ಪ್ರಯೋಜನ: 60 ವರ್ಷಗಳ ನಂತರ 3000 ರೂಪಾಯಿ ಪಿಂಚಣಿ ಸೌಲಭ್ಯ ಪಡೆಯಬಹುದು. ಫಲಾನುಭವಿ ಮರಣದ ನಂತರ ಸಂಗಾತಿ 50% ಪಿಂಚಣಿಗೆ ಅರ್ಹರಾಗಿರುತ್ತಾರೆ. ಪ್ರಧಾನ್ ಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ. ಅರ್ಹತೆಗಳು: ಭಾರತೀಯ ಪ್ರಜೆಯಾಗಿರಬೇಕು. 18ರಿಂದ 50 ವರ್ಷದ ವಯೋಮಿತಿ ಹೊಂದಿರಬೇಕು. ಜನ್ಧನ್ ಅಥವಾ ಆಧಾರ್ನೊಂದಿಗೆ ಬ್ಯಾಂಕ್ ಖಾತೆಯನ್ನು ಹೊಂದಿರಬೇಕು. ಪ್ರಯೋಜನ: ಯಾವುದೇ ಕಾರಣದಿಂದ ಕಾರ್ಮಿಕರು ಮೃತಪಟ್ಟರೆ 2 ಲಕ್ಷ ರೂಪಾಯಿ ಪರಿಹಾರ ಹಣ ಸಿಗುತ್ತದೆ.
ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನೆ. ಅರ್ಹತೆಗಳು: ಭಾರತೀಯ ಪ್ರಜೆಯಾಗಿರಬೇಕು, 18ರಿಂದ 70 ವರ್ಷದ ವಯೋಮಿತಿ ಹೊಂದಿರಬೇಕು, ಜನ್ಧನ್ ಅಥವಾ ಆಧಾರ್ನೊಂದಿಗೆ ಬ್ಯಾಂಕ್ ಖಾತೆಯನ್ನು ಹೊಂದಿರಬೇಕು. ಪ್ರಯೋಜನ: ಕಾರ್ಮಿಕರ ಆಕಸ್ಮಿಕ ಮರಣ ಮತ್ತು ಪೂರ್ಣ ಅಂಗವೈಕಲ್ಯಕ್ಕೆ 2 ಲಕ್ಷ ರೂಪಾಯಿ ಆರ್ಥಿಕ ನೆರವು, ಭಾಗಶಃ ಅಂಗವೈಕಲ್ಯಕ್ಕೆ 1 ಲಕ್ಷ ರೂಪಾಯಿ ಆರ್ಥಿಕ ನೆರವು ನೀಡಲಾಗುತ್ತದೆ. ಅಟಲ್ ಪಿಂಚಣಿ ಯೋಜನೆ. ಅರ್ಹತೆಗಳು: ಭಾರತೀಯ ಪ್ರಜೆಯಾಗಿರಬೇಕು, 18ರಿಂದ 40 ವರ್ಷ ವಯೋಮಿತಿ ಹೊಂದಿರಬೇಕು, ಬ್ಯಾಂಕ್ ಖಾತೆಯನ್ನು ಆಧಾರ್ನೊಂದಿಗೆ ಲಿಂಕ್ ಮಾಡಿರಬೇಕು. ಪ್ರಯೋಜನ: ತನ್ನ ಆಯ್ಕೆಯ ಮೇಲೆ 1,000ದಿಂದ 5,000 ರೂಪಾಯಿಗಳ ಪಿಂಚಣಿಯನ್ನು ಪಡೆಯಬಹುದು. ಅವನ ಮರಣದ ನಂತರ ಪಿಂಚಣಿಯ ಸಂಚಿತ ಮೊತ್ತವನ್ನು ಸಹ ಪಡೆಯಬಹುದು. ಸಂಚಿತ ಮೊತ್ತವನ್ನು ಸಂಗಾತಿಗೆ ಅಥವಾ ಸಂಗಾತಿ ಸತ್ತಿದ್ದರೆ ನಾಮಿನಿಗೆ ನೀಡಲಾಗುವುದು. ಪಿಡಿಎಸ್ ಸಾರ್ವಜನಿಕ ವಿತರಣಾ ವ್ಯವಸ್ಥೆ. ಅರ್ಹತೆಗಳು: ಭಾರತೀಯ ಪ್ರಜೆಯಾಗಿರಬೇಕು, ಬಡತನ ರೇಖೆಗಿಂತ ಕೆಳಗಿರುವ ಎಲ್ಲ ಕುಟುಂಬಗಳು ಅರ್ಹವಾಗಿರುತ್ತದೆ. 19ರಿಂದ 59 ವರ್ಷದ ವಯೋಮಿತಿಯಲ್ಲಿರಬೇಕು. ಅಂಗವಿಕಲ ಸದಸ್ಯರನ್ನು ಹೊಂದಿರುವ ಯಾವುದೇ ಕುಟುಂಬ ಅರ್ಹವಾಗಿರುತ್ತದೆ. ಖಾಯಂ ನೌಕರಿ ಇಲ್ಲದೆ ಕೇವಲ ಸಾಂದರ್ಭಿಕ ದುಡಿಮೆಯಲ್ಲಿ ತೊಡಗಿರುವವರು ಅರ್ಹರಾಗಿರುತ್ತಾರೆ. ಪ್ರಯೋಜನ: ಪ್ರತಿ ತಿಂಗಳು 35 ಕೆಜಿ ಅಕ್ಕಿ ಅಥವಾ ಗೋಧಿ ಪಡೆಯಬಹುದು. ಬಡತನ ರೇಖೆಗಿಂತ ಮೇಲಿರುವ ಕುಟುಂಬವು ಮಾಸಿಕ ಆಧಾರದ ಮೇಲೆ 15 ಕೆಜಿ ಆಹಾರ ಧಾನ್ಯಕ್ಕೆ ಅರ್ಹವಾಗಿರುತ್ತದೆ. ವಲಸೆ ಕಾರ್ಮಿಕರಿಗೆ ಅವರು ಎಲ್ಲಿ ಕೆಲಸ ಮಾಡುತ್ತಿದ್ದರೂ ಆಹಾರ ಧಾನ್ಯಗಳನ್ನು ಪಡೆಯಲು ಅನುವು ಮಾಡಿಕೊಡಲಾಗುತ್ತದೆ. ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಗ್ರಾಮೀಣ. ಅರ್ಹತೆಗಳು: ಭಾರತೀಯ ಪ್ರಜೆಯಾಗಿರಬೇಕು, 15ರಿಂದ 59 ವರ್ಷ ವಯೋಮಿತಿ ಹೊಂದಿರಬೇಕು, ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬ, ಅಂಗವಿಕಲ ಸದಸ್ಯರನ್ನು ಹೊಂದಿದ ಕುಟುಂಬ, ಖಾಯಂ ಕೆಲಸ ಇಲ್ಲದವರು ಅರ್ಹರಾಗಿರುತ್ತಾರೆ. ಪ್ರಯೋಜನಗಳು: ಬಯಲು ಪ್ರದೇಶದ ಫಲಾನುಭವಿಗಳಿಗೆ ಆವಾಸ್ ಯೋಜನೆ ಅಡಿಯಲ್ಲಿ 1,20,000 ತನಕ ನೆರವು ನೀಡಲಾಗಿದೆ. ಗುಡ್ಡಗಾಡು ಪ್ರದೇಶದ ಫಲಾನುಭವಿಗಳಿಗೆ 1,30,000ದ ತನಕ ನೆರವು ನೀಡಲಾಗಿದೆ. ರಾಷ್ಟ್ರೀಯ ಸಾಮಾಜಿಕ ಸಹಾಯಕ ಕಾರ್ಯಕ್ರಮ ಎನ್ಎಸ್ಎಪಿ. ಅರ್ಹತೆಗಳು: ಭಾರತೀಯ ಪ್ರಜೆಯಾಗಿರಬೇಕು, ತನ್ನ ಸ್ವಂತ ಆದಾಯದ ಮೂಲಕ ಅಥವಾ ಕುಟುಂಬದ ಸದಸ್ಯರು ಅಥವಾ ಇತರ ಮೂಲಗಳಿಂದ ಹಣಕಾಸಿನ ಬೆಂಬಲದ ಅಥವಾ ಕಡಿಮೆ ಅಥವಾ ಯಾವುದೇ ನಿಯಮಿತ ಜೀವನೋಪಾಯವನ್ನು ಹೊಂದಿರುವ ಯಾವುದೇ ವ್ಯಕ್ತಿ ಅರ್ಹರಾಗಿರುತ್ತಾರೆ. ಪ್ರಯೋಜನ: ಮಾಸಿಕ ಪಿಂಚಣಿ 1,000ದಿಂದ 3,000ದವರೆಗೆ ಪಡೆಯಬಹುದು. ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆ. ಅರ್ಹತೆಗಳು: ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಾಗಿರಬೇಕು, 16ರಿಂದ 59 ವರ್ಷ ವಯಸ್ಸಿನವರಾಗಿರಬೇಕು, ಪುರುಷ ಸದಸ್ಯರಿಲ್ಲದ ಕುಟುಂಬದವರು ಅರ್ಹರಾಗಿರುತ್ತಾರೆ.
ಭಿಕ್ಷೆಯಿಂದ ಬದುಕುವವರು ಈ ಯೋಜನೆಗೆ ಅರ್ಹರಾಗಿರುತ್ತಾರೆ. ಪ್ರಯೋಜನ: ಆರೋಗ್ಯ ರಕ್ಷಣೆ. ಪ್ರತಿ ಕುಟುಂಬಕ್ಕೆ ಪ್ರತಿ ವರ್ಷಕ್ಕೆ 5 ಲಕ್ಷ ರೂಪಾಯಿಗಳ ನೆರವು ನೀಡಲಾಗುತ್ತದೆ. ನೇಕಾರರಿಗೆ ಆರೋಗ್ಯ ವಿಮಾ ಯೋಜನೆ. ಅರ್ಹತೆಗಳು: ಭಾರತೀಯ ಪ್ರಜೆಯಾಗಿರಬೇಕು. ನೇಕಾರನು ತನ್ನ ಆದಾಯದ 50%ರಷ್ಟು ಕೈಮಗ್ಗ ನೇಯ್ಗೆಯಿಂದ ಪಡೆಯುತ್ತಿರಬೇಕು. ಎಲ್ಲ ನೇಕಾರರು ಪುರುಷ ಅಥವಾ ಮಹಿಳೆಯಾಗಿರಲಿ ಆರೋಗ್ಯ ವಿಮಾ ಯೋಜನೆ ಅಡಿಯಲ್ಲಿ ಅರ್ಹರಾಗಿರುತ್ತಾರೆ. ಪ್ರಯೋಜನಗಳು: ಫಲಾನುಭವಿಗಳು 15,000 ರೂಪಾಯಿಗಳ ಪ್ಯಾಕೇಜನ್ನು ಪಡೆಯುತ್ತಾರೆ. ವೈದ್ಯಕೀಯ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಮೊತ್ತದ ವಿತರಣೆಯು ಆಗುತ್ತದೆ. ಹೆರಿಗೆ ಪ್ರಯೋಜನ: ಮೊದಲ ಎರಡು ಮಗುವಿಗೆ 2,500 ರೂಪಾಯಿಯಂತೆ ನೀಡಲಾಗುತ್ತದೆ. ಕಣ್ಣಿನ ಚಿಕಿತ್ಸೆ, ಆಸ್ಪತ್ರೆ ವೆಚ್ಚ, ಬೇಬಿ ಕವರೇಜ್ಗಳನ್ನು ಒಳಗೊಂಡಿದೆ. ಪ್ರಧಾನ್ ಮಂತ್ರಿ ಕಿಸಾನ್ ಮನ್ಧನ್ ಯೋಜನೆ. ಅರ್ಹತೆಗಳು: ಭಾರತೀಯ ಪ್ರಜೆಯಾಗಿರಬೇಕು. ಸಣ್ಣ ಮತ್ತು ಅತಿಸಣ್ಣ ರೈತರು ಅರ್ಹರಾಗಿರುತ್ತಾರೆ. 18ರಿಂದ 40 ವರ್ಷದ ವಯೋಮಿತಿಯಲ್ಲಿರಬೇಕು. 2 ಹೆಕ್ಟೇರ್ಗಳವರೆಗೆ ಸಾಗುವಳಿ ಮಾಡಬಹುದಾದ ಭೂಮಿ ಹೊಂದಿರುವವರು ಅರ್ಹರಾಗಿರುತ್ತಾರೆ. ಪ್ರಯೋಜನಗಳು: ಫಲಾನುಭವಿ ತಿಂಗಳಿಗೆ 3,000 ರೂಪಾಯಿ ಪಿಂಚಣಿ ಸೌಲಭ್ಯ ಪಡೆಯಬಹುದು. ರಾಷ್ಟ್ರೀಯ ಸಫಾಯಿ ಕರ್ಮಚಾರಿ ಹಣಕಾಸು ಮತ್ತು ಅಭಿವೃದ್ಧಿ ನಿಗಮ. ಅರ್ಹತೆಗಳು: ಭಾರತೀಯ ಪ್ರಜೆಯಾಗಿರಬೇಕು. ಸಫಾಯಿ ಕರ್ಮಚಾರಿಗಳು ಮತ್ತು ಮ್ಯಾನುವಲ್ ಸ್ಕ್ಯಾವೆಂಜರ್ಗಳಾಗಿ ತೊಡಗಿಸಿಕೊಂಡಿರುವ ಜನರು ಅರ್ಹರಾಗಿರುತ್ತಾರೆ. ಪ್ರಯೋಜನಗಳು: ಯೋಜನೆಯು ಸಫಾಯಿ ಕರ್ಮಚಾರಿಗಳು, ಮ್ಯಾನುವಲ್ ಸ್ಕ್ಯಾವೆಂಜರ್ಗಳು ಮತ್ತು ಅವರ ಅವಲಂಬಿತರಿಗೆ ರಾಷ್ಟ್ರೀಕೃತ ಬ್ಯಾಂಕುಗಳ ಮೂಲಕ ಹಣಕಾಸಿನ ನೆರವು ನೀಡುತ್ತದೆ. ಭಾರತ ಮತ್ತು ವಿದೇಶಗಳಲ್ಲಿ ಶಿಕ್ಷಣ ಸೇರಿದಂತೆ ಯಾವುದೇ ಆದಾಯವನ್ನು ಉತ್ಪಾದಿಸುವ ಯೋಜನೆಗಳಿಗೆ ಹಣಕಾಸಿನ ನೆರವು ನೀಡುತ್ತದೆ. ಸ್ಕ್ಯಾವೆಂಜರ್ಗಳ ಪುನರ್ವಸತಿ. ಅರ್ಹತೆ ಮತ್ತು ಪ್ರಯೋಜನಗಳು: ಭಾರತೀಯ ಪ್ರಜೆಯಾಗಿರಬೇಕು. ಗುರುತಿಸಲಾದ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಗಳಾಗಿರಬೇಕು. ಪ್ರತಿ ಕುಟುಂಬದಿಂದ ಒಬ್ಬರು ಒನ್ ಟೈಮ್ ಕ್ಯಾಶ್ ಅಸಿಸ್ಟೆನ್ಸ್ಗೆ ಅರ್ಹರಾಗಿರುತ್ತಾರೆ. ರಾಷ್ಟ್ರೀಯ ಸಫಾಯಿ ಕರ್ಮಚಾರೀಸ್ ಫೈನಾನ್ಸ್ ಮತ್ತು ಡೆವಲಪ್ಮೆಂಟ್ ಕಾರ್ಪೊರೇಷನ್ ಆಯೋಜಿಸಿರುವ ತರಬೇತಿಗಳ ಪಟ್ಟಿಯಿಂದ ಅವರ ಆಯ್ಕೆಯ ಕೌಶಲ್ಯ ತರಬೇತಿಯನ್ನು ಉಚಿತವಾಗಿ ನೀಡಲಾಗುತ್ತದೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯಿದೆ, MG NREGA. ಅರ್ಹತೆಗಳು: ಭಾರತೀಯ ಪ್ರಜೆಯಾಗಿರಬೇಕು. 18 ವರ್ಷಕ್ಕಿಂತ ಮೇಲ್ಪಟ್ಟ ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುವ ಯಾವುದೇ ವ್ಯಕ್ತಿ ಕೆಲಸಕ್ಕೆ ಅರ್ಜಿ ಸಲ್ಲಿಸಲು ಅರ್ಹನಾಗಿರುತ್ತಾನೆ. ಪ್ರಯೋಜನ: ಯಾವುದೇ ಅರ್ಜಿದಾರನು 15 ದಿನಗಳ ಒಳಗೆ ಕೆಲಸ ಮಾಡಬಹುದು. ವರ್ಷಕ್ಕೆ ಪ್ರತಿ ಕುಟುಂಬಕ್ಕೆ 100 ದಿನಗಳ ಕೆಲಸದ ಮಿತಿ ಇರುತ್ತದೆ. ಕೂಲಿ ದರ ಹೆಚ್ಚಿಸಲಾಗುತ್ತದೆ. ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ಯೋಜನೆ. ಅರ್ಹತೆಗಳು: ಭಾರತೀಯ ಪ್ರಜೆಯಾಗಿರಬೇಕು. 15ರಿಂದ 35 ವರ್ಷದ ವಯೋಮಿತಿಯಲ್ಲಿರಬೇಕು.
ಮಹಿಳೆಯರು ಮತ್ತು ವಿಕಲಾಂಗ ವ್ಯಕ್ತಿಗಳಂತಹ ಇತರೆ ದುರ್ಬಲ ಗುಂಪುಗಳಿಗೆ ಗರಿಷ್ಠ ವಯಸ್ಸಿನ ಮಿತಿಯನ್ನು 45 ವರ್ಷಗಳಿಗೆ ಸಡಿಲಿಸಲಾಗಿದೆ. ಪ್ರಯೋಜನಗಳು: ಬಡ ಗ್ರಾಮೀಣ ಯುವಕರನ್ನು ಕೌಶಲ್ಯಗೊಳಿಸಲು ಉಚಿತ ತರಬೇತಿ ಮತ್ತು ಅವರಿಗೆ ನಿಯಮಿತ ಮಾಸಿಕ ವೇತನ ಅಥವಾ ಕನಿಷ್ಠ ವೇತನಕ್ಕಿಂತ ಹೆಚ್ಚಿನ ಉದ್ಯೋಗಗಳನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. ಗರೀಬ್ ಕಲ್ಯಾಣ್ ರೋಜ್ಗಾರ್ ಯೋಜನೆ. ಅರ್ಹತೆ ಮತ್ತು ಪ್ರಯೋಜನ: ಭಾರತೀಯ ಪ್ರಜೆಯಾಗಿರಬೇಕು. ಪಿಎಂ ಕುಸುಮ್ ವರ್ಕ್ಸ್, ದನದ ಕೊಟ್ಟಿಗೆ, ಕೋಳಿ ಶೆಡ್, ಮೇಕೆ ಶೆಡ್, ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಕೆಲಸ ಮಾಡುವವರು, ಬಾವಿಗಳ ನಿರ್ಮಾಣ ಮುಂತಾದ 25 ರೀತಿಯ ಕಾರ್ಯಕ್ಷೇತ್ರಗಳಲ್ಲಿ ಕೆಲಸ ಮಾಡುವವರು ಅರ್ಹರಾಗಿರುತ್ತಾರೆ. ಈ ಯೋಜನೆಯು 125 ದಿನಗಳವರೆಗೆ ಉದ್ಯೋಗವನ್ನು ನೀಡುತ್ತದೆ. ದೀನ್ ದಯಾಳ್ ಉಪಾಧ್ಯಾಯ ಅಂತ್ಯೋದಯ ಯೋಜನೆ. ಅರ್ಹತೆ ಮತ್ತು ಪ್ರಯೋಜನ: ಭಾರತೀಯ ಪ್ರಜೆಯಾಗಿರಬೇಕು. ಕೌಶಲ್ಯಗಳ ತರಬೇತಿ, ಬಡವರಿಗೆ ಹಣಕಾಸು ಮತ್ತು ಬೆಂಬಲ ನೀಡುವ ಮೂಲಕ ಕೌಶಲ್ಯ ಮತ್ತು ಸ್ವವ್ಯವಹಾರವನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿದೆ. ಪಿಎಂ ಸ್ವನಿಧಿ. ಅರ್ಹತೆ ಮತ್ತು ಪ್ರಯೋಜನ: ಭಾರತೀಯ ಪ್ರಜೆಯಾಗಿರಬೇಕು. ನಗರ ಸ್ಥಳೀಯ ಸಂಸ್ಥೆಗಳು ನೀಡಿದ ಮಾರಾಟ ಪ್ರಮಾಣಪತ್ರ ಅಥವಾ ಗುರುತಿನ ಚೀಟಿ ಹೊಂದಿರುವ ಬೀದಿ ವ್ಯಾಪಾರಿಗಳು ಅರ್ಹರಾಗಿರುತ್ತಾರೆ. 10,000ದವರೆಗೆ ವರ್ಕಿಂಗ್ ಕ್ಯಾಪಿಟಲ್ ಸಾಲವನ್ನು ಒದಗಿಸುತ್ತದೆ. ಪ್ರಧಾನ್ ಮಂತ್ರಿ ಕೌಶಲ್ ವಿಕಾಸ್ ಯೋಜನೆ. ಅರ್ಹತೆ ಮತ್ತು ಪ್ರಯೋಜನ: ಭಾರತೀಯ ಪ್ರಜೆಯಾಗಿರಬೇಕು. 10ನೇ ತರಗತಿ ತೇರ್ಗಡೆಯಾದ ವಿದ್ಯಾರ್ಥಿಗಳು ಅಥವಾ 12ನೇ ತರಗತಿ ಬಿಟ್ಟವರು ತಮ್ಮ ಕೌಶಲ್ಯವನ್ನು ಅಭಿವೃದ್ಧಿಪಡಿಸಿಕೊಳ್ಳಲು ಪಿಎಂಕೆವಿವೈಗೆ ದಾಖಲಾಗಬಹುದು. 18ರಿಂದ 45 ವರ್ಷಗಳ ವಯೋಮಿತಿ ಇರಬೇಕು. ಕೌಶಲ್ಯ ತರಬೇತಿ ಮತ್ತು ಪ್ರಮಾಣೀಕರಣಕ್ಕಾಗಿ ಯುವಕರಿಗೆ ಬೆಂಬಲವನ್ನು ಒದಗಿಸುವುದು. ಪ್ರಧಾನಮಂತ್ರಿ ಉದ್ಯೋಗ ಸೃಷ್ಟಿ ಕಾರ್ಯಕ್ರಮ ಪಿಎಂಇಜಿಪಿ. ಅರ್ಹತೆ ಮತ್ತು ಪ್ರಯೋಜನ: ಭಾರತೀಯ ಪ್ರಜೆಯಾಗಿರಬೇಕು. 18 ವರ್ಷ ಮೇಲ್ಪಟ್ಟವರು ಅರ್ಹರಾಗಿರುತ್ತಾರೆ. ಹೊಸ ಉದ್ಯಮಗಳನ್ನು ಸ್ಥಾಪಿಸಲು ಹಣಕಾಸಿನ ನೆರವು ನೀಡುತ್ತದೆ. ಅರ್ಜಿ ಸಲ್ಲಿಕೆ: ಇ ಶ್ರಮ್ ಕಾರ್ಡ್ಗಾಗಿ ಅರ್ಜಿಯನ್ನು ಸಿಎಸ್ಸಿ, ಸಾಮಾನ್ಯ ಸೇವಾ ಕೇಂದ್ರ ಅಥವಾ ಇ ಶ್ರಮ್ ಪೋರ್ಟಲ್ ಮೂಲಕ ಸಲ್ಲಿಸಬಹುದು. ಅರ್ಜಿ ಪ್ರಕ್ರಿಯೆ: ಮೊದಲು ಇ ಶ್ರಮ್ ಪೋರ್ಟಲ್ ಸ್ವಯಂ ನೋಂದಣಿ ಪುಟಕ್ಕೆ ಭೇಟಿ ನೀಡಿ. ನಂತರ ಆಧಾರ್ ನಂಬರ್ ಮತ್ತು ವೈಯಕ್ತಿಕ ವಿವರಗಳನ್ನು ನಮೂದಿಸಬೇಕು. ನಂತರ ಕೌಶಲ್ಯದ ಹೆಸರು, ವ್ಯವಹಾರದ ಸ್ವರೂಪ ಮತ್ತು ಕೆಲಸದ ಪ್ರಕಾರವನ್ನು ಆಯ್ಕೆ ಮಾಡಿ ಬ್ಯಾಂಕ್ ವಿವರಗಳನ್ನು ನಮೂದಿಸಬೇಕು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.